ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ನವನಾಥರ ಕುರಿತು ವರ್ಣಿಸುತ್ತಾ ಶ್ರೀಗಳು ನವನಾಥರ ಕುರಿತು ಹೇಳುತ್ತಾ, ಶ್ರೀಕೃಷ್ಣನು ಕೊಟ್ಟ ಮಾತಿನಂತೆ ಕಲಿಯುಗದಲ್ಲಿ ಧರ್ಮ ಸಂಸ್ಥಾಪನಾರ್ಥವಾಗಿ ಋಷಭದೇವನ ಪುತ್ರರಾದ ಕವಿಯು ಮತ್ಸ್ಯೇಂದ್ರಿಯನಾಗಿಯೂ, ಇವನ ಶಿಷ್ಯನಾಗಿ ಹರಿ ಗೋರಕ್ಷನಾಗಿಯೂ, ಅಂತರಿಕ್ಷು ಜಾಲಂಧರ ನಾಮದಿಂದಲೂ, ಇವನ ಶಿಷ್ಯನಾಗಿ ಪ್ರಬುದ್ಧ ಕಾನೀಫಾ ಹೆಸರಿನಿಂದಲೂ, ಪಿಪ್ಪಲಾಯನನು ಚರ್ಪಟ ನಾಮದಿಂದಲೂ, ಅವಿಹೋತ್ರನು ಅವಿರ್ಹೋತ್ರನು ನಾಗೇಶನಾಥ ನಾಮದಿಂದಲೂ, ದ್ರಮೀಳನು ಭರ್ತರಿನಾಥ ಹೆಸರಿನಿಂದಲೂ, ಚಮಸ ರೇವಣನಾಥ ನಾಮದಿಂದಲೂ ಮತ್ತು ಕರಭಾಜನನು ಗಹನೀನಾಥ ಹೆಸರಿನಲ್ಲಿಯೂ ಜನ್ಮಿಸಿದರು. ಇವರುಗಳ ಹುಟ್ಟನ್ನು, ಅಂದರೆ ಆ ನವನಾಥರುಗಳ ಹುಟ್ಟನ್ನು ವಿವರಿಸಿ ಶ್ರೀಗಳು ಅಂಶಾವತಾರಿಗಳು ಅಂದರೆ ದತ್ತರ ಅಂಶಾವತಾರಿಗಳಾದ ಆ ನವನಾಥರು ಕೂಡ ಪೂರ್ಣಾವತಾರವು ಮಾಡುವ ಕೆಲಸವನ್ನೇ ಮಾಡುತ್ತಾರೆ ಎಂದು ವಿವರಿಸಿದರು. ಶ್ರೋತೃಗಳಿಗೆ ಇಂದಿನ 33ನೇ ಅಧ್ಯಾಯದಲ್ಲಿ ಶ್ರೀಪಾದರೇ ಖುದ್ದಾಗಿ ರಮಣಿ ನರಸಿಂಹರಾಯರ ಮದುವೆಯನ್ನು ನೆರವೇರಿಸುವ ಕಥಾನಕವನ್ನು ಹೇಳುತ್ತಿರುವರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ನಾವು ಶ್ರೀಪಾದರ ಅನುಮತಿ ಪಡೆಯಲು ಅವರು, ಮಕ್ಕಳೇ, ನೀವು ಇಲ್ಲಿಂದ ಶ್ರೀ ಪೀಠಿಕಾಪುರಕ್ಕೆ ಹೋಗಿ ನನ್ನ ಮಂಗಳಕರ ಆಶೀರ್ವಾದ ನಿಮ್ಮನ್ನು ಕಾಪಾಡುವುದು ಎಂದರು. ಅಂತೆಯೇ ನಾನು ಶ್ರೀ ಧರ್ಮ ಅಂದರೆ ಶಂಕರ ಭಟ್ಟರು, ಶ್ರೀ ಧರ್ಮಗುಪ್ತನು ಕೃಷ್ಣಾ ನದಿಯ ಈ ಭಾಗಕ್ಕೆ ಬಂದು ಸೇರಿದೆವು. ಒಂದು ಬಂಡೆಯ ಮೇಲೆ ಶ್ರೀಪಾದರ ಪಾದ ಚಿಹ್ನೆಗಳನ್ನು ಕಂಡೆವು. ಶ್ರೀಪಾದರು ಅಲ್ಲಿ ಸೂರ್ಯ ನಮಸ್ಕಾರ ಮಾಡುತ್ತಿದ್ದರಂತೆ. ಅದು ನಮಗೆ ಆನಂದ ತಂದಿತು. ನಾವು ಪಂಚದೇವ್ ಪಹಾಡ್ ಗ್ರಾಮ ಸೇರಿದೆವು. ಒಂದು ಜೋಳದ ಜಮೀನಿನಲ್ಲಿ ಹೋಗುತ್ತಿರಲು ಅದರ ಮಾಲೀಕ ನಮ್ಮನ್ನು ಆದರದಿಂದ ಆಹ್ವಾನಿಸಿದನು. ಸಿಹಿಯಾದ ಫಲಗಳು ಮತ್ತು ಮಜ್ಜಿಗೆಯನ್ನಿತ್ತನು. ಆ ಜಮೀನಿನ ಮಾಲೀಕ ನರಸಿಂಹರಾಯನು. ಆ ಜಮೀನಿನಲ್ಲೇ ಮನೆ ನಿರ್ಮಿಸಿಕೊಂಡಿದ್ದ. ಆತನ ಕೋರಿಕೆಯಂತೆ ಒಂದು ದಿನ ಅಲ್ಲೇ ಇದ್ದೆವು. ಆತನು ಶ್ರೀಚರಣರ ವೈಭವವನ್ನು ಹೇಳತೊಡಗಿದನು. ಸ್ವಾಮಿ, ನನ್ನ ಹೆಸರು ನರಸಿಂಹರಾಯ. ಚಿಕ್ಕಂದಿನಲ್ಲಿ ಬಹಳ ದುರ್ಬಲನಾಗಿದ್ದೆ, ಬಹಳ ಭಯಸ್ಥನು. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡೆನು. ಸೋದರ ಮಾವನ ಮನೆಯಲ್ಲಿ ಬೆಳೆದೆ. ಅತ್ತೆ ಬಹಳ ಕೆಟ್ಟವರು. ಮನೆಯಲ್ಲಿ ಎಲ್ಲ ಕೆಲಸಗಳು ಮಾಡಬೇಕಾಗಿತ್ತು. ಗದ್ದೆ ಕೆಲಸ ಸಹ ಜಾಸ್ತಿ. ಮಾವನ ಮಗಳು ರಮಣಿ ನಮ್ಮ ಕುಲಸ್ಥರಲ್ಲೇ ಅವಳು ಬಹಳ ಸೌಂದರ್ಯವತಿ ಮತ್ತು ಸದ್ಗುಣ ಸಂಪನ್ನೆ.
ದೇವರಲ್ಲಿ ಭಕ್ತಿ ಹೆಚ್ಚು. ಶ್ರೀಕೃಷ್ಣನು ಆಕೆಯ ಆರಾಧ್ಯ ದೈವ. ನನ್ನ ಅತ್ತೆ ನನಗೆ ಹಳಸಿದ ಅನ್ನ ನೀಡುವುದು ಅವಳು ಸಹಿಸುತ್ತಿರಲಿಲ್ಲ. ನನಗೆ ಆಹಾರ ಕಡಿಮೆ, ಆದರಣೆ ಶೂನ್ಯ, ಆದರೆ ಕೆಲಸ ಹೆಚ್ಚಾಗಿತ್ತು. ನಮ್ಮ ರಮಣಿ ತಾಯಿಗೆ ತಿಳಿಯದೆ ನನಗೆ ಒಳ್ಳೆಯ ಹಣ್ಣುಗಳು, ಬಿಸಿ ಊಟ ತಂದುಕೊಡುತ್ತಿದ್ದಳು. ಒಮ್ಮೊಮ್ಮೆ ಅತ್ತೆ ಅದನ್ನು ನೋಡಿ ಇಬ್ಬರನ್ನು ಬೈಯುವುದು, ಹೊಡೆಯುವುದು ನಡೆಯುತ್ತಿತ್ತು. ನನ್ನ ಮಾವ ಒಳ್ಳೆಯವರಾದರೂ ಅತ್ತೆಗೆ ಎದುರು ಮಾತು ಆಡುತ್ತಿರಲಿಲ್ಲ. ಬಲಿಷ್ಠರಾದ ನಮ್ಮ ಕುಲದ ಯುವಕರಿಂದ ನನಗೆ ಒದೆ ಸಹ ಬೀಳುತ್ತಿತ್ತು. ಮೊದಲೇ ದುರ್ಬಲನಾದ ನನಗೆ ಈ ಹೊಡೆತಗಳಿಂದ ಮತ್ತಷ್ಟು ದುರ್ಬಲತೆ, ಅಧೈರ್ಯತೆ ಮತ್ತು ಅಸಮರ್ಥತೆ ಹೆಚ್ಚಿತು. ಅಕ್ಕಪಕ್ಕದ ನನಗಿಂತ ಚಿಕ್ಕ ವಯಸ್ಕರು ಸಹ ನನ್ನನ್ನು ತಿರಸ್ಕರಿಸುತ್ತಿದ್ದರು. ನಮ್ಮ ರಮಣಿ ಸುಂದರಿಯಾದ ಕಾರಣ ನಮ್ಮ ಕುಲದ ಯುವಕರು ಅವಳನ್ನು ವಿವಾಹವಾಗಬೇಕೆಂದಿದ್ದರು. ರಮಣಿ ನನ್ನನ್ನು ಪರಿಣಯವಾಗಲು ಸಿದ್ಧಳಾಗಿದ್ದಳು. ನಾನು ಆಸ್ತಿಯಿಲ್ಲ, ದುರ್ಬಲನು, ಅಧೈರ್ಯಸ್ಥ. ನನ್ನ ಸೋದರ ಮಾವ ಧನವಂತ, ಆಸ್ತಿವಂತ, ಒಳ್ಳೆಯವನೇ, ಆದರೆ ಧನ ಪಿಶಾಚಿ. ಅತ್ತೆ ಗಯ್ಯಾಳಿ, ಆದರೂ ಹೊಗಳಿದರೆ ಮೋಸ ಹೋಗುವ ಸ್ವಭಾವವುಳ್ಳವಳು. ನಮ್ಮ ರಮಣಿ ಶ್ರೀಕೃಷ್ಣ ಭಗವಾನನನ್ನು ನಾನೇ ಅವಳ ಪತಿ ಆಗಬೇಕೆಂದು ಪ್ರಾರ್ಥಿಸುತ್ತಿದ್ದಳು. ಇಷ್ಟರಲ್ಲಿ ನಮ್ಮ ಊರಿಗೆ ಒಬ್ಬ ಕಳ್ಳ ಸಾಧು ಬಂದನು. ಆತ ಕಾಳಿ ಮಾತೆ ಉಪಾಸಕನೆಂದು, ಭೂತ ಭವಿಷ್ಯತ್ ವರ್ತಮಾನ ವಿಷಯಗಳನ್ನು ಹೇಳಬಲ್ಲವನೆಂದು ಪ್ರಚಾರವಿತ್ತ. ನಿಜಕ್ಕೂ ಅವನ ಬಳಿ ಕೆಲ ಶಕ್ತಿಗಳಿದ್ದವು. ಅವನ ಮಾತುಗಳು ಊರಿನವರಿಗೆ ಸಂಪೂರ್ಣ ಸತ್ಯವಾಗಿ ಕಂಡವು. ಆತ ಮೊದಲಿಗೆ ನಮ್ಮ ಅತ್ತೆಯನ್ನು ನಂಬಿಸಿದನು. ಮನೆಯಲ್ಲಿ ಶ್ರೀ ಕಾಳಿ ಪೂಜೆ ಮಾಡಲು ಸಿದ್ಧನಾದನು. ಪ್ರತಿನಿತ್ಯವೂ ರಮಣಿ ಆರಾಧಿಸುತ್ತಿದ್ದ ಶ್ರೀಕೃಷ್ಣನ ಮಣ್ಣಿನ ಬೊಂಬೆಯನ್ನು ಎಸೆಯಲು ಆದೇಶಿಸಿದನು. ಅತ್ತೆ ಒಪ್ಪಿಕೊಂಡರು. ರಮಣಿಯ ವ್ಯಥೆಗೆ ಕೊನೆಯೇ ಇಲ್ಲದಾಯಿತು. ಆ ಕಳ್ಳ ಸಾಧುವಿನ ಪೂಜೆ ಪ್ರಾರಂಭವಾಯಿತು. ಕಾಳಿ ಮಾತೆಗೆ ಅನೇಕ ಕೋಳಿಗಳ ಬಲಿ ನೀಡಲಾಯಿತು. ಆ ರಕ್ತದಿಂದ ಪೂಜಾ ಗೃಹವೆಲ್ಲ ಭಯಂಕರವಾಗಿತ್ತು. ಜೊತೆಗೆ ಮನೆಯಲ್ಲಿ ಮನುಷ್ಯನ ಕಪಾಲ ಮುಂತಾದ ಸ್ಮಶಾನ ವಸ್ತುಗಳು ಇಡಲಾಯಿತು. ಈ ಪೂಜೆಯ ನಂತರ ಮನೆಯಲ್ಲಿ ನಿಧಿಯಿದೆ ಎಂದು, ಅದು ಮನೆಯವರನ್ನು ಐಶ್ವರ್ಯವಂತರಾಗಿ ಮಾಡುವುದೆಂದು ನಂಬಿಸಿದನು. ಆ ಕಳ್ಳ ಸಾಧು ವಶೀಕರಣ ವಿದ್ಯೆ ಸಹ ತಿಳಿದಿದ್ದ ಕಾರಣ ರಮಣಿಯ ಶೀಲವನ್ನು ಹಾಳು ಮಾಡಲು ಯತ್ನಿಸಿದನು. ಆ ವಿಚಿತ್ರ ಪೂಜಾ ವಿಧಾನದಿಂದ ರಮಣಿಯ ದೇಹಾರೋಗ್ಯ ಕ್ಷೀಣಿಸಿತು. ರಮಣಿ ವಿಚಿತ್ರವಾಗಿ ವರ್ತಿಸುತ್ತಿದ್ದಳು. ಮೇಕೆಗಳ ಕೋಳಿಗಳ ರಕ್ತ ಅವಳಿಗೆ ಕೊಡುತ್ತಿದ್ದರು. ಅನ್ನಕ್ಕೆ ಬದಲಾಗಿ ರಕ್ತ ಸವಿಯುತ್ತಿದ್ದಳು. ರಮಣಿಯಲ್ಲಿ ಕಾಳಿ ಮಾತೆ ಆವರಿಸಿರುವಳೆಂದು, ಆದ್ದರಿಂದಲೇ ರಮಣಿ ರಕ್ತ ಸೇವಿಸುತ್ತಿದ್ದಾಳೆಂದು, ಮತ್ತಷ್ಟು ರಕ್ತ ತರ್ಪಣೆ ಮಾಡಿ ದೇವಿಯನ್ನು ಶಾಂತಿ ಮಾಡಿದರೆ ರಮಣಿ ಮಾಮೂಲಾಗಿ ಬಿಡುವಳೆಂದು, ನಿಧಿ ನಿಕ್ಷೇಪ ಲಭಿಸುವುದೆಂದು ನಂಬಿಸಿದನು.
ಮನೆ ಸ್ಮಶಾನದಂತೆ ಬದಲಾಯಿಸಿ ಆಹಾರ ಪಾತ್ರೆಗಳು ಯಾರೂ ಮುಟ್ಟದೇನೆ ಬಾವಿಯೊಳಗೆ ಬೀಳುತ್ತಿದ್ದವು. ಮನೆಯಲ್ಲಿ ಅಸ್ಥಿ ಪಂಜರಗಳು ಪ್ರತ್ಯಕ್ಷವಾಗುತ್ತಿದ್ದವು. ನಡುರಾತ್ರಿಯಲ್ಲಿ ಭಯಂಕರ ಶಬ್ದಗಳು ಕೇಳಿಬರುತ್ತಿದ್ದವು. ಮಾವನಿಗೆ ಆ ಕಳ್ಳ ಸಾಧುವನ್ನು ಓಡಿಸುವಷ್ಟು ಧೈರ್ಯ ಇರಲಿಲ್ಲ. ಅತ್ತೆಗೆ ಈ ಕಷ್ಟಗಳು ಸಹಿಸಿದರೆ ಮುಂದೆ ನಿಧಿ ಸಿಗುವುದೆಂದು ಆಸೆ ತುಂಬಿತ್ತು. ಒಟ್ಟಲ್ಲಿ ಪರಿಸ್ಥಿತಿಗಳು ಅರ್ಥವಾಗದೇ ಇದ್ದವು. ಒಂದು ರಾತ್ರಿ ಆ ಕಳ್ಳ ಸಾಧು ರಮಣಿಯನ್ನು ಸಮೀಪಿಸಿ ಅವಳು ವಶೀಕರಣೆಯಲ್ಲಿರುವ ಕಾರಣ ತನ್ನ ಕೋರಿಕೆ ನೆರವೇರುವುದೆಂದು ತಿಳಿದನು. ಅವನು ಹತ್ತಿರ ಬಂದ ತಕ್ಷಣ ಅವಳು ಭಯಂಕರವಾಗಿ ಕಿರುಚಿಕೊಂಡು ಅಲ್ಲಿದ್ದ ಒಂದು ಕಬ್ಬಿಣದ ವಸ್ತುವಿನಿಂದ ಅವನ ತಲೆ ಬಡಿದಳು. ಅವಳ ಆ ಹಠಾತ್ತನೆ ನಡೆದ ಕಾರ್ಯ ಅವಳಿಗೆ ತಿಳಿಯಲಿಲ್ಲ. ವಶೀಕರಣದಲ್ಲಿದ್ದ ಹೆಂಗಸು ಏಕೆ ತಿರುಗಿ ಬಿದ್ದಳೋ ಆ ಕಳ್ಳ ಸಾಧುವಿಗೂ ಅರ್ಥವಾಗಲಿಲ್ಲ. ಶ್ರೀಪಾದರ ಆರ್ತತ್ರಾಣ ಪರಾಯಣ ತತ್ವ. ಬೆಳಗಾದ ನಂತರ ಒಬ್ಬ ಬಡ ಬ್ರಾಹ್ಮಣ ಭಿಕ್ಷುಕ ನಮ್ಮ ಮನೆಗೆ ಬಂದನು. ರಮಣಿ ಈಚೆಗೆ ಬಂದು, ನಮ್ಮನೆಯಲ್ಲಿ ಭೂತ ಪ್ರೇತ ಪಿಶಾಚಿಗಳು ಬಹಳ ಇವೆ, ಬೇಕಾದರೆ ಅವನ್ನೇ ಭಿಕ್ಷೆಯಾಗಿ ತೆಗೆದುಕೊಳ್ಳಿ ಎಂದಳು. ಆ ಬ್ರಾಹ್ಮಣನ ಮುಖ ಪ್ರಶಾಂತವಾಗಿತ್ತು, ಪ್ರಕಾಶಿಸುತ್ತಲೂ ಇತ್ತು. ಆಗ ನನ್ನ ಸೋದರ ಮಾವ ಈಚೆಗೆ ಬಂದು, ನಮ್ಮನೆಯಲ್ಲಿ ಅಯೋಮಯ ಪರಿಸ್ಥಿತಿಗಳಿವೆ, ಬೇಕಾದರೆ ಆ ಪರಿಸ್ಥಿತಿಗಳನ್ನು ಉಂಟು ಮಾಡಿದ ದುಷ್ಟ ಶಕ್ತಿಗಳನ್ನು ದಾನವಾಗಿ ತೆಗೆದುಕೋ ಎಂದರು. ನನ್ನ ಅತ್ತೆ ಆಗ, ನಮ್ಮನೆಯಲ್ಲಿ ಈಗ ಏನೂ ಇಲ್ಲ, ದರಿದ್ರ ತಾಂಡವವಾಡುತ್ತಿದೆ, ಬೇಕಾದರೆ ಭಿಕ್ಷೆಯಾಗಿ ದರಿದ್ರ ತೆಗೆದುಕೋ ಎಂದರು. ಆಗ ನಾನು, ಸ್ವಾಮಿ, ನನ್ನ ಹಿರಿಯರ ಸ್ವತ್ತು ಒಂದು ಬೆಳ್ಳಿಯ ತಾಯತ್ತಿದೆ, ನಮ್ ಒಪ್ಪಿಗೆ ಇದ್ದರೆ ದಯವಿಟ್ಟು ತೆಗೆದುಕೊಳ್ಳಿ ಎಂದು ಅದನ್ನು ಕೊಟ್ಟೆನು. ಇಷ್ಟರಲ್ಲಿ ಆ ಕಳ್ಳ ಸಾಧು ಮಸಣದಿಂದ ಮಾನವ ತಲೆಬುರುಡೆಗಳನ್ನು ತಂದಿದ್ದನು. ವ್ಯಂಗ್ಯವಾಗಿ, ಎಲೆ ಬಡ ಬ್ರಾಹ್ಮಣನೇ, ಬೇಕಾದರೆ ಈ ಬುರುಡೆ ಭಿಕ್ಷೆಯಾಗಿ ತೆಗೆದುಕೋ ಎಂದನು. ಆ ಬ್ರಾಹ್ಮಣ ಎಲ್ಲವನ್ನೂ ಮೌನದಿಂದ ಅಂಗೀಕರಿಸಿದನು. ಅಷ್ಟರಲ್ಲೇ ಮನೆಯಲ್ಲಿ ಒಂದು ದೊಡ್ಡ ಬೆಳಕು ಕಾಣಿಸಿಕೊಂಡಿತು. ಬ್ರಾಹ್ಮಣ ಅದೃಶ್ಯನಾದನು. ಆ ಪ್ರಕಾಶದಿಂದ ಕಳ್ಳ ಸಾಧುವಿಗೆ ಮೈಯೆಲ್ಲ ಉರಿ ಪ್ರಾರಂಭವಾಯಿತು. ಪ್ರಕಾಶದ ಒಂದು ಕಿರಣ ರಮಣಿಯನ್ನು ಪ್ರವೇಶಿಸಲು ಅವಳು ಪುನಃ ಆರೋಗ್ಯವಂತಳಾದಳು. ಅತ್ತೆಗೆ ಪಕ್ಷವಾತ ಬಂದು ಮಾತೆ ನಿಂತು ಹೋಯಿತು. ಮಾವನಿಗೆ ಮೈಯೆಲ್ಲ ನಡುಕ ಶುರುವಾಯಿತು. ನನಗೆ ಪ್ರಚಂಡ ಧೈರ್ಯ ಬಂತು. ನನ್ನ ಶರೀರದಲ್ಲಿ ಯಾವುದೋ ಶಕ್ತಿ ಪ್ರವೇಶಿಸಿ ಎಷ್ಟೋ ಬಲಶಾಲಿಯಾದೆನು. ಆ ಮಾಂತ್ರಿಕನ ಬಾಯಲ್ಲಿ ರಕ್ತ ಸುರಿದು ಅವನಲ್ಲಿದ್ದ ಎಲ್ಲ ಶಕ್ತಿಗಳು ನಾಶವಾದವು.
ಆ ದಿವ್ಯ ಪ್ರಕಾಶ ಮಾನವ ರೂಪ ತಾಳಿತು. ಆ ದಿವ್ಯ ಭವ್ಯ ಸ್ವರೂಪ ಆರ್ತತ್ರಾಣ ಪರಾಯಣನು, ಸಮಸ್ತ ದೇವದೇವತಾ ಸ್ವರೂಪನು, ಆದಿ ಮಧ್ಯಾಂತರಹಿತನೂ ಆದ ಶ್ರೀಪಾದ ಶ್ರೀವಲ್ಲಭರದ್ದು. ಶ್ರೀಚರಣರು ಹೀಗೆಂದರು: ನಿಜಕ್ಕೆ ಕಾಳಿ ಮಾತೆ ಧ್ವಂಸ ಮಾಡುವುದು ಸಾಧಕನಲ್ಲಿ ಅಡಗಿದ್ದ ಕಾಮ ಕ್ರೋಧಾದಿ ರಾಕ್ಷಸ ಶಕ್ತಿಗಳನ್ನು ಅಷ್ಟೇ ಹೊರತು ತಾಯಿ ಮೇಕೆ ಕೋಳಿ ಕೇಳುವುದಿಲ್ಲ. ಪ್ರಾಣಮಯ ಜಗತ್ತಿಗೆ ರಾಕ್ಷಸ ಶಕ್ತಿಗಳು ಕಾಳಿ ರೂಪ ಧರಿಸಿ ವಿವಿಧ ಬಲಿದಾನ ಕೋರುತ್ತಿರುವವು. ನಿಜಕ್ಕೂ ಕಾಳಿ ಮಾತೆ ಪ್ರೇಮ, ಶಾಂತಿ, ದಯೆ ಮುಂತಾದ ಶುಭ ಲಕ್ಷಣಗಳ ನಿಧಿ. ಪ್ರಾಣಮಯ ಜಗತ್ತಿನ ರಾಕ್ಷಸ ಭೂತ ಪ್ರೇತಾದಿ ಶಕ್ತಿಗಳು ನಾವು ಇಂತಿಂತಹ ದೇವತೆಗಳೆಂದು ಹೇಳಿಕೊಂಡು ಕ್ಷುದ್ರ ವಿದ್ಯೆ ತೋರಿಸುವರು. ಕ್ಷುದ್ರ ಮಾಂತ್ರಿಕರು ಅಂತಹ ದೇವತೆಗಳನ್ನು ಪೂಜಿಸುತ್ತಾ ಲೋಕದಲ್ಲಿ ಕಷ್ಟ ಉಂಟು ಮಾಡುತ್ತಿದ್ದಾರೆ. ಪ್ರಾಣಮಯ ಜಗತ್ತಿನ ವಿವಿಧ ಪ್ರೇತಾತ್ಮೆಯರು ಸಹ ದೇವತೆಗಳ ರೂಪ ತಾಳಬಲ್ಲರು. ಆದರೆ ಅವರಿಗೆ ಆಯಾ ದೈವಶಕ್ತಿಗಳು ಮಾತ್ರ ಇರುವುದಿಲ್ಲ. ಧರ್ಮವನ್ನು ನಿರ್ಲಕ್ಷ್ಯ ಮಾಡಿದಾಗ ನಾನು ಅವತರಿಸುವೆ. ಅದರಂತೆಯೇ ಶ್ರೀಪಾದ ಶ್ರೀವಲ್ಲಭ ಅವತಾರ ಬಂದಿದೆ. ಪ್ರೇಮ, ಶಾಂತಿ, ಕರುಣೆ, ದಯೆ ಎನ್ನುವ ಅನಂತ ಶಕ್ತಿ ಸಮ್ಮಿಲನವೇ ಈ ಅವತಾರ. ನಮ್ಮ ಗೃಹ ಸಂಪೂರ್ಣವಾಗಿ ಶುದ್ಧಿ ಮಾಡಲಾಯಿತು. ಕಳ್ಳ ಸಾಧುವನ್ನು ಓಡಿಸಿದೆವು. ನಮ್ಮ ಅತ್ತೆಗೆ ಶ್ರೀಪಾದ ಶ್ರೀವಲ್ಲಭರ ಅನುಗ್ರಹದಿಂದ ಪಕ್ಷವಾತ ಕಡಿಮೆಯಾಯಿತು. ಶ್ರೀಪಾದರು ಖುದ್ದಾಗಿ ತಮ್ಮ ದಿವ್ಯ ಹಸ್ತಗಳಿಂದ ಆಶೀರ್ವದಿಸಿ ರಮಣಿ ಮತ್ತು ನನ್ನ ವಿವಾಹ ನೆರವೇರಿಸಿದರು. ಆಗ ಅವರಿಗೆ ಕೇವಲ 12 ವರುಷಗಳೇ. ಆಗ ಪೀಠಾಪುರದಲ್ಲೇ ಇದ್ದರು. ಲೀಲಾ ಶರೀರದೊಂದಿಗೆ ಈ ಪಂಚದೇವ್ ಪಹಾಡ್ನಲ್ಲಿದ್ದರು. ಆ ದಿನ ಅವರು ಪ್ರಸಾದಿಸಿದ ಅಕ್ಷತೆಗಳೇ ಇವು. ಕೆಲ ಕಾಲದ ನಂತರ ಧರ್ಮಗುಪ್ತ ಮತ್ತು ಶಂಕರ ಭಟ್ಟನೆಂಬುವರು ಬರುವರೆಂದು, ಅವರಿಗೂ ಸ್ವಲ್ಪ ಈ ಅಕ್ಷತೆ ಪ್ರಸಾದಿಸಬೇಕೆಂದು ನನಗೆ ಆದೇಶ ಇತ್ತು. ಆಹಾ, ಎಂತಹ ಲೀಲಾಮಯ ಅವತಾರ ಸ್ವರೂಪ! ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 33ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.